CSR ಅನುದಾನದ ಅಡಿಯಲ್ಲಿ GT&TC ಕಾಲೇಜಿಗೆ ಅವಶ್ಯಕ ಪರಿಕರಗಳು ವಿತರಣೆ. ದಾಂಡೇಲಿ ನಗರದ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ವತಿಯಿಂದ CSR ಅನುದಾನದ ಅಡಿಯಲ್ಲಿ ದಾಂಡೇಲಿ GT&TC ಕಾಲೇಜಿಗೆ 1 ಲಕ್ಷ ರೂಪಾಯಿ ಮೌಲ್ಯದ ಗೋಡೆ ಫ್ಯಾನ್ ಮತ್ತು 70,000 ಮೌಲ್ಯದ ಕುಡಿಯುವ ನೀರಿನ ಉಪಕರಣ ಕೊಡಲಾಯಿತು. ಹಾಗೂ ಅದೇ ರೀತಿ ಬಂಗೂರ್ ನಗರ್ ಡಿಗ್ರಿ ಕಾಲೇಜಿಗೆ 76,000 ಮೌಲ್ಯದ ಕುಡಿಯುವ ನೀರಿನ ಉಪಕರಣ ಕೊಡಲಾಯಿತು. ನಾಡವರ ಸಂಘಕ್ಕೆ 50,000 ಮೌಲ್ಯದ 100 ಕುರ್ಚಿ ಮತ್ತು 13,000 ಮೌಲ್ಯದ ಒಂದು ಕಪಾಟ್ ಕೊಡಲಾಯಿತು. ಒಟ್ಟು CRS ಅಡಿಯಲ್ಲಿ ಅಂಬೆವಾಡಿ ಕಾಲೇಜು ಹಾಗೂ ನಾಡವರ ಸಂಘಕ್ಕೆ ಸುಮಾರು 2,13,000 ಮೌಲ್ಯದ ಉಪಕರಣಗಳನ್ನು ಪೂರೈಸಲಾಯಿತು. ಈ ಸಂದರ್ಭದಲ್ಲಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿನ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ರಾಘವೇಂದ್ರ JR, Rajesh Tiwari, Khaleel Kulkarni, Raju Rosaiah ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ ಹಾಗೂ ಕಾಲೇಜು ಶಿಕ್ಷಕರು, ಮುಖ್ಯೋಪಾಧ್ಯಾಯರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.